ನಮಸ್ಕಾರ, ನಾನು ನಿಮ್ಮ Kannadiga Bharamu. ಒಂದು Karnataka alert news YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಒಂದು ಏನು ನಿನ್ನೆ ಒಂದು ಸುದ್ದಿಯಲ್ಲಿ ಜಾಸ್ತಿ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು, ನಟ ಅಲ್ಲು ಅರ್ಜುನ್ ಅವರು ಈ ಒಂದು ಜೈಲಿಗೆ ಹೋಗಿದ್ದಾರೆ ಅಂತ ಅನ್ನುವಂಥದ್ದು ಒಂದು ಸುದ್ದಿ. ಮತ್ತು ಅದರದ ಒಂದು ಎಲ್ಲವನ್ನು ಸಂಪೂರ್ಣವಾದಂಥ ಯಾಕೆ ಅವರು ಎಷ್ಟು ಅವತ್ತೇ ಹೋಗಿ ಆವಾಗಲೇ ಅದು ಸ್ವಲ್ಪ ಬೇಗನೆ ಒಳ್ಳೆ ಜೈಲಿಂದ ಯಾಕೆ ಹೊರಗಡೆ ಬಂದರು, ಅದೆಲ್ಲ ಹೇಗೆ ಸಾಧ್ಯ ಅನ್ನೋದನ್ನು ಎಲ್ಲವನ್ನು, ಮತ್ತು ಇದರಲ್ಲಿ ಕೆಲವೊಂದಿಷ್ಟು ಏನಾದರೂ ರಾಜಕೀಯ ಷಡ್ಯಂತ್ರ ಇದೆಯಾ, ಮತ್ತು ಇದರಲ್ಲಿ ಇದೇನು ಅವರು ಮತ್ತೆ ಸಿನಿಮಾಗಾಗಿ ಇದನ್ನು ಬೇಕಂತ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ಕೆಲವೊಂದಿಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದಾವೆ. ಅದಕ್ಕೋಸ್ಕರ ಅದರದ ಒಂದು ನನಗೆ ಎಷ್ಟು ಗೊತ್ತೋ ಅದನ್ನು ಸಂಪೂರ್ಣವಾಗಿ ಎಲ್ಲವನ್ನು ಎಕ್ಸ್ಪ್ಲೇನ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ನೀವೇನಾದರೂ ಹೊಸಬ್ರು ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿಕೊಡ್ರಿ ಅಂತ ಕೇಳ್ಕೊತೀನಿ. ಇವಾಗ ಒಂದು ಅದು ಏನು ನಿನ್ನೆ ಅವರು ಏನು ಈ ಒಂದು ಪುಷ್ಪ ಒನ್ ಟೂ ಒಂದು ಏನು ರಿಲೀಸ್ ಆಗಿದೆಯಲ್ಲ ಏನು ಮೊನ್ನೆ, ಇವಾಗ ಒಂದು ಜು ಏನು ನಾಲ್ಕನೇ ತಾರೀಕು ಆಗ ಅದೇನು ಪುಷ್ಪ ಟು ರಿಲೀಸ್ ಆದಂಥ ಸಂದರ್ಭದಲ್ಲಿ ಇವರು ಏನು ಸಂಧ್ಯಾ ಅನ್ನುವಂಥ ಥಿಯೇಟ್ರಿಗೆ ಇವರು ಏನೋ ಬೇಗನೆ ಅದಂದರೆ ಯಾರಿಗೂ ಹೇಳ್ದೇ ಬಂದಿದ್ದಾರೆ ಅನ್ನುವಂಥ ಒಂದು ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಹರಡ್ತಾ ಇದೆ. ಇದನ್ನು ಸಂಪು ಅವರೇನೋ ಪೊಲೀಸರಿಗೆ ಅದನ್ನು ಹೇಳಿ ಬಂದಿದ್ದರೆ ಇದು ಅವ್ರ ಮೇಲೆ ಏನಾದ್ರು ಬೀಳಲ್ಲ ಅಂತ. ಆ ಒಂದು ವೇಳೆ ಅವರು ಹೇಳ್ದೇನೆ ಬಂದಿದ್ದರೆ ಮತ್ತೆ ಅವರು ಅಷ್ಟು ಬೇಗ ಅದೇನು ಈ ಒಂದು ಇದಕ್ಕೆ ಅವರು ಪೊಲೀಸರು ಬರಬೇಡ ಅಂತ ಹೇಳಿದ್ರಂತೆ, ಅಷ್ಟಾದರೂ ಇವರು ಬಂದುಬಿಟ್ಟಿದ್ದಾರಂತೆ ಅನ್ನುವಂಥದ್ದು ಒಂದು ಅವರು ಏನು ಪೊಲೀಸರು ಅವ್ರ ಮೇಲೆ ಕೇಸನ್ನ ಹಾಕಿದಾರಂತೆ. ಹಾಗಾಗಿ ಇವರು ಪೊಲೀಸರು ಏನು ನಿನ್ನೆ ಸಂಜೆ ಅವರು ನಟ ಅಲ್ಲು ಅರ್ಜುನ್ ಅವ್ರ ಮನೆಗೆ ಏಕಾಏಕಿಯಾಗಿ ಬಂದ್ಬಿಡ್ತಾರೆ. ಅದು ನಟ ಅಲ್ಲು ಅರ್ಜುನ್ ಅವ್ರ ಮನೆಗೆ ಅಷ್ಟೇ ಅಲ್ಲದೆ ಪೂರಾ ಅವ್ರು ಇರುವಂಥ ಬೆಡ್ರೂಮ್ಗೆ ಕೂಡ ಅವರು ಡೈರೆಕ್ಟಾಗಿ ಅವರು ಅವ್ರ ಅವ್ರ ಮನೆಗೆ ಹೋಗ್ತಾರಂತೆ. ಅವಾಗ ಹೋಗೋ ಅಂಥ ಸಂದರ್ಭದೊಳಗೆ ಅವಾಗ ಅಲ್ಲಿ ಅವರು ಒಂದು ನಟ ಅಲ್ಲು ಅರ್ಜುನ್ ಅವರು ಶರ್ಟ್ನ ಬದಲಾವಣೆ ಮಾಡ್ತಾ ಇರ್ತಾರಂತೆ. ಅವಾಗ ಏಕಾಏಕಿಯಾಗಿ ಪೊಲೀಸರು ಒಂದು ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ಯಾಕೆ ಈ ರೀತಿ ನಮ್ಮ ನಾವು ಶರ್ಟ್ನ ಚೇಂಜ್ ಮಾಡುವಂಥ ಸಂದರ್ಭದಲ್ಲಿ ಏನು ಬೆಡ್ರೂಮ್ಗೆ ನೀವು ಯಾಕೆ ಬಂದಿರಿ ಅಂತೇಳಿ ಕೆಲವೊಂದಿಷ್ಟು ವಾಗ್ವಾದವನ್ನು ಪ್ರಶ್ನೆಗಳನ್ನು ಮಾಡ್ತಾರಂತೆ. ಇದು ಒಂದು ಗಂಭೀರವಾದಂಥ ಕೇಸ್ ಆಗಿರೋದನ್ನ ನಾವು ಡೈರೆಕ್ಟಾಗಿ ಬಂದೀವಿ ಅಂತೇಳಿ ಆಗಿಂದಾಗಲೇ ಅವ್ರನ್ನ ಒಂದು ಅರೆಸ್ಟ್ ಮಾಡ್ತಾರಂತೆ. ಆವಾಗ ನಟ ಅಲ್ಲು ಅರ್ಜುನ್ ಅವರು ಹೇಳ್ತಾರೆ, ನಾನು ಟಿಫಿನ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಯಾವುದಕ್ಕೂ ಅವರು ಪೊಲೀಸರು ಅವಕಾಶ ಮಾಡಿಕೊಡಲ್ಲ. ನೀವು ಈಗೇನು ಬೇಗನೆ ಬರಬೇಕು ಅಂತ ಹೇಳಿದಾಗ ಟೀ ಆದರೂ ಕುಡಿದು ಬರ್ತೀನಿ ಅಂತ ಹೇಳ್ತಾರಂತೆ. ಬೇಗನೆ ಬರ್ರಿ ಅಂತೇಳಿ ಅವ್ರೊಂದು ಟೀ ಕುಡಿದು ಆ ಟೀ ಕುಡಿದು ಬರುವಂಥ ಸಂದರ್ಭದಲ್ಲಿ ಹೆಂಡತಿಗೆ ಒಂದು ಮುತ್ತು ಕೊಟ್ಟು ಅವರು ಏನು ನಟ ಅಲ್ಲು ಅರ್ಜುನ್ ಅವರು ಈ ಒಂದು ಏನು ಪೊಲೀಸರ ಒಂದು ಗಾಡಿಯಲ್ಲಿ ಹೋಗ್ಬಿಡ್ತಾರೆ. ಆ ಒಂದು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಏನು ಒಂದು ಇದ್ರ ಡೈರೆಕ್ಟಾಗಿ ಅಲ್ಲಿ ಕೋರ್ಟ್ಗೆ ಸಲ್ಲಿಸ್ತಾರೆ. ಇವ್ರನ್ನೇನು ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಕೋರ್ಟು ನ್ಯಾಯಾಧೀಶರು ಹದಿನಾಲ್ಕು ದಿನಗಳ ಕಾಲ ಇವ್ರನ್ನ ಬಂಧನ ಮಾಡಿಕೊಡ್ರಿ, ಜೈಲಿನೊಳಗೆ ಏನು ಇಟ್ಕೊಡ್ರಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಇವರು ಸಾಮಾಜಿಕ ಜಾಲತಾಣದಲ್ಲಿ ನ್ಯೂಸ್ಗಳಲ್ಲಿ ಪ್ರತಿದಿನ ಏನು ಪ್ರತಿ ಸಾರಿನೂ ಸುದ್ದಿ ಹದಿನಾಲ್ಕು ದಿನಗಳ ಕಾಲ ಬಂಧನ ಅಂತೇಳಿ ಜಾಸ್ತಿ ಓಡಾಡ್ತಾ ಇರ್ತದೆ. ಆಗ ಆ ಸಂದರ್ಭದಲ್ಲಿ ಅದೇ ವೇಳೆಗೆ ಈ ಏನು ನಟ ಅಲ್ಲು ಅರ್ಜುನ್ ಅವರು ಅದಾರಲ್ಲ, ಅವರ ಒಂದು ವಕೀಲರು ಆ ಒಂದು ಕೋರ್ಟ್ನ ತೀರ್ಪು ನ್ಯಾಯಾಧೀಶರು ನೀಡಿದಂಥ ಸಂದರ್ಭದಲ್ಲಿ ನೀಡಿದ ಒಂದು ಎರಡು ಮೂರು ತಾಸುಗಳಲ್ಲಿ ಹೈದರಾಬಾದ್ನ ಕೋರ್ಟ್ಗೆ ಇವರು ಅರ್ಜಿನ ಸಲ್ಲಿಸ್ತಾರೆ ಅರ್ಜಿನ ಸಲ್ಲಿಸ್ತಾರೆ. ಮಧ್ಯಂತರ ಜಾಮೀನು ಬೇಕು ಅನ್ನುವಂಥದ್ದು ಒಂದು ಅರ್ಜಿಯನ್ನು ಸಲ ಸಲ್ಲಿಸ್ತಾರೆ. ಆ ಒಂದು ಸಲ್ ಸಲ್ಲಿಸಿದಂಥ ಸಂದರ್ಭದಲ್ಲಿ ಇವರು ಏಕಾಏಕಿಯಾಗಿ ಹೋದಂಥ ಸಂದರ್ಭದಲ್ಲಿ ಇನ್ನೇನು ಇವ್ರನ್ನ ನಟ ಅಲ್ಲು ಅರ್ಜುನ್ ಅವ್ರನ್ನ ಏನು ಅದು ಚಂಚಲಗೂಡು ಅನ್ನುವಂಥ ಒಂದು ಜೈಲಿಗೆ ಹಾಕ್ತಾ ಇರ್ತಾರೆ. ಆ ಚಂಚಲಗೂಡು ಅನ್ನುವಂಥ ಒಂದು ಜೈಲೊಳಗೆ ಇವ್ರನ್ನೇನು ಬಂಧನ ಮಾಡ್ಬರ್ತಕ್ಕ ಸಂದರ್ಭದಲ್ಲಿ, ಯಾಕಂದ್ರೆ ನಾಳೆ ಇವತ್ತ ನಾಳೆಗೆ ಹೆಂಗಾದ್ರು ಇವತ್ತು ಎರಡನೇ ಶನಿವಾರ, ನಾಳೆ ರವಿವಾರ, ಹಂಗಾಗಿ ಯಾವುದೇ ರೀತಿ ಇರಲ್ಲ. ಸೋಮವಾರ ದಿವಸ ಏನಾದರೂ ಚರ್ಚೆಗಳಾಗ್ತಾಯಿದ್ರೆ ಅದು ಏನು ಅನ್ನುವಂಥದ್ದನ್ನು ಎಲ್ಲ ಬಗೆಹರಿಸ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಇವರು ಏನು ನಟ ಅಲ್ಲು ಅರ್ಜುನ್ ಅವರ ವಕೀಲರು ಆಗಿಂದಾಗೆ ಸ್ಪಾಟ್ ಒಳಗಡೆ ಅವರಿಗೆ ಹೈ ಹೈದರಾಬಾದ್ನ ಹೈಕೋರ್ಟ್ಗೆ ಅರ್ಜಿನ ಸಲ್ಲಿಸ್ತಾರೆ, ಮಧ್ಯಂತರ ಜಾಮೀನು ಬೇಕು ಅಂತ. ನೋಡ್ರಿ, ಇದೇ ಎಷ್ಟು ಫಾಸ್ಟಾಗಿ ಎಷ್ಟು ಬೇಗನೆ ಆಗೋಯ್ತು. ಯಾಕಂದರೆ ಒಬ್ಬ ಬಡವರಾಗಿದ್ದು ಅಂತಂದ್ರೆ ಬಡವ್ರಿಗೆ ಯಾರಾದ್ರೂ ಈ ರೀತಿ ಆಗಿತ್ತು ಅಂತಂದ್ರೆ ಅಷ್ಟು ಬೇಗ ಸ್ಪಂದಿಸೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಂದು ಎರಡು ಮೂರು ತಾಸು ಒಳಗಡೆನೆ ಆಟೋಮೆಟಿಕ್ಲಿ ಅವರಿಗೆ ಮಧ್ಯಂತರ ಜಾಮೀನ್ದು ಬಗ್ಗೆ ಒಂದು ಇದನ್ನು ಮಾಡಿಬಿಡ್ತಾರೆ. ಯಾಕಂದ್ರೆ ಅಷ್ಟು ನಮ್ಮ ಬಡವರು ಆದರೆ ಒಂದು ಒಂದು ಕೇಸ್ ಏನಾದರೂ ಒಂದು ಇದ್ರೊಳಗೆ ಬಿತ್ತು ಅಂತಂದರೆ ಇನ್ನೊಮ್ಮೆ ಇಲ್ಲ ಒಂದು ಹತ್ತರಿಂದ ಹದಿನೈದು ವರ್ಷ ಹೋಗೇ ಹೋಗುತ್ತೆ. ಯಾಕಂದ್ರೆ ನಾವು ನೋಡಿ ಇಲ್ಲೆಲ್ಲ ಹಂಗೆ ಇರ್ತದೆ. ಯಾಕಂದ್ರೆ ಅಷ್ಟು ಸಲೀಸಾಗಿರಲ್ಲ. ಅದೇ ಒಬ್ಬ ಏನಾದ್ರು ಇರಲಿ ಒಬ್ಬ ದೊಡ್ಡ ವ್ಯಕ್ತಿ ಅಂದ್ರೆ ಸ್ಪಾಟ್ ಒಳಗೆ ಆಗಿಂದಾಗೆ ಬದಲಾವಣೆ ಆಗೇ ಬಿಡ್ತದೆ. ಅಂಥ ಸಂದರ್ಭ ಅದೇ ರೀತಿಯ ಇಲ್ಲಿ ಆ ಒಂದು ಕೋರ್ಟ್ನ ನ್ಯಾಯಾಧೀಶರು ತಿಳಿಸಿದ ತಕ್ಷಣ ಆಟೋಮೆಟಿಕ್ಲಿ ಹೈದರಾಬಾದ್ನ ಕೋರ್ಟ್ಗೆ ಅವ್ರ ಅರ್ಜಿನ ನಮೂನೆ ಮಾಡ್ತಾರೆ. ಆವಾಗ ಅಲ್ಲಿ ಒಂದು ನ್ಯಾಯರು ನ್ಯಾಯಾಧೀಶರು ಆವಾಗ ಇದೆಲ್ಲ ಏನು ಇವರು ನೂರ ಐದು ಮತ್ತು ನೂರ ಹದಿನೆಂಟು ಕಾಲಮ್ ಒನ್ ಒಳಗೆ ಇವ್ರನ್ನ ಅರೆಸ್ಟ್ ಮಾಡಿರ್ತಾರೆ. ಆವಾಗ ಅಲ್ಲಿ ನ್ಯಾಯಮೂರ್ತಿಗಳು ಅವರು ಒಂದು ನಿರ್ಧಾರ ತಗೊಂತ ಅವರು ಒಂದು ನ್ಯಾಯವನ್ನು ನೀಡ್ತಾರೆ. ಯಾಕಂದರೆ ಅವರು ಸಾಮಾನ್ಯವಾಗಿ ಏನು ನಡೀತಿರೋದು ಅವರು ಸಾಮಾನ್ಯರಂತ ತಿಳ್ಕೊಳ್ರಿ. ಒಬ್ಬ ನಟ ಅಂದ ತಕ್ಷಣ ಅವ್ರನ್ನೇನು ಇದನ್ನು ಇಲ್ಲಿ ಕಾನೂನು ಇದರಾಗಿ ಅವರ ಒಂದು ಹಕ್ಕನ್ನು ನಾವು ಕಸ್ಕೊಳ್ಳೋದು ಬೇಡ ಅಂತೇಳಿ ಅವಾಗ ಅದೇನು ಆ ಸಾವಿಗೆ ನಾವೇ ಕಾರಣ ಅಂತ ಅವ್ರೇನು ಬೇಕಂತ ಮಾಡಿದ್ದಲ್ಲ. ಯಾಕಂದ್ರೆ ಒಂದು ಅಭಿಮಾನದಿಂದ ಅಭಿಮಾನಿಗಳು ಯಾವ ರೀತಿ ಏನು ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಅದು ಏನು ಮಗು ಪಾರಾಗಿದೆ ಮತ್ತು ತಾಯಿ ಸಾವನ್ನಪ್ಪಿದ್ದಾಳೆ. ಮೂವತ್ತೈದು ವರ್ಷದ ಒಂದು ಹೆಣ್ಮಗಳು ಸಾವನ್ನಪ್ಪಿದ್ದಾಳೆ. ಆ ಮಗು ಅವ್ರ ಕೂಸು ಅದು ಇನ್ನೂ ಜೀವಂತವಾಗಿ ಚಿಕಿತ್ಸೆ ಪಡಿತಾ ಇದೆ ಅಂತ ಹೇಳ್ತಿದ್ದಾರೆ. ಇದನ್ನೆಲ್ಲ ಇಷ್ಟೆಲ್ಲ ಆದಮೇಲೆ ಇದನ್ನು ವಿಚಾರಣೆ ಒಂದು ತಿಳ್ಕೊಂಡು ಆಗ ಅವರ ಒಂದು ಗಂಡ ಆಸ್ಕರ್ ಅನ್ನುವಂಥ ವ್ಯಕ್ತಿ, ಅವ್ರ ಗಂಡ ಏನು ಸಾವನ್ನಪ್ಪಿದಾರಲ್ಲ, ಅವ್ರ ಗಂಡ ಇಷ್ಟೆಲ್ಲ ಆಗುತ್ತಂತ ನಂಗೆ ಗೊತ್ತಿದ್ರೆ ನಾ ಇದನ್ನು ಇದನ್ನು ಮಾಡ್ತಿದ್ದಿಲ್ಲ ಅಂತೇಳಿ ಇವಾಗ ಅದೇ ಆಟೋಮೆಟಿಕ್ಲಿ ಅದನ್ನು ಒಂದು ಕೇಸನ್ನ ನಾವು ಒಳಗೆ ತಕ್ಕೋತೀನಿ ಅಂತ ಅನ್ನುವಂಥದ್ದು ಒಂದೇನೋ ಮಾತುಗಳು ಬಂದಿತ್ತಂತೆ. ಹಾಗಾಗಿ ಇದನ್ನೆಲ್ಲವನ್ನು ವಿಚಾರಣೆಯಲ್ಲಿ ಇಟ್ಕೊಂಡು ಇದನ್ನು ಏನು ನ್ಯಾಯಾಧೀಶರು ಆವಾಗ ಇವರಿಗೆ ಇವ್ರದ್ದು ಆದಂಥ ಒಂದು ಹಕ್ಕುಗಳಿದ್ದಾವೆ, ಅವರು ಸಾಮಾನ್ಯರಂತೆ ಹೋಗಲಿ ಬರಲಿ, ಅವ್ರಿಗೇನು ನಾವು ಇದನ್ನ ಹಾಕೋದು ಬೇಡ ಅಂತ ತಿಳ್ಕೊಂಡು ಏನು ಅವರು ಕಾಲು ತುಳಿತದಲ್ಲಿ ಸಿಕ್ಕಾಕೊಂಡಿದ್ರಲ್ಲ, ಹಾಗಾಗಿ ಅದಕ್ಕೋಸ್ಕರ ಇದೇನು ಸಂಬಂಧ ಇಲ್ಲ ಅಂತ ಅಂದ್ಕೊಂಡು ಈ ಕೇಸ್ಗೆ ಇವ್ರು ಹಾಕಿರುವಂಥ ಕೇಸ್ಗಳಿಗೆ ಅದಕ್ಕೆ ಏನೂ ಸಂಬಂಧ ಇಲ್ಲ ಅಂತ ಅಂದ್ಕೊಂಡು ಇವರಿಗೆ ಮಧ್ಯಂತರ ಜಾಮೀನನ್ನು ಬಿಡುಗಡೆ ಮಾಡಬೇಕು ಅನ್ನುವಂಥದ್ದು ಕೋರ್ಟ್ನ ನ್ಯಾಯಾಧೀಶರು ಹೇಳಿದ್ರಿಂದ ಆಟೋಮೆಟಿಕ್ಲಿ ಹಾಗೆ ಒಂದು ಕೋರ್ಟ್ನ ನ್ಯಾಯಾಧೀಶರು ತೀರ್ಪನ್ನ ಕೊಡ್ತಾರೆ. ತೀರ್ಪನ್ನ ಕೊಟ್ಟ ನಂತರ ಅಷ್ಟೆಲ್ಲ ಆಗಿ ಅದು ಇನ್ನು ಮತ್ತೆ ಆವಾಗಲೇ ಅವರು ಬೇಗ ಬರಬೇಕಾಗಿತ್ತಲ್ಲ, ಆಗ ಅದೇನು ಆಗಿಂದ ಆಗ ಸ್ಪಾಟ್ ಒಳಗೆ ಎಲ್ಲರನ್ನೂ ಬಿಡೋಕ್ಕಾಗಲ್ಲ. ಅದು ಏನು ನಮ್ಮ ಕಾನೂನು ರೀತಿ ಒಳಗೆ ಇದಾವೋ ಅದೇ ರೀತಿ ಅದನ್ನೆಲ್ಲ ಮಾಡಿಕೊಂಡು ಸಂಜೆ ಅದು ಆ ಸಂಜೆ ಆಗಿರುತ್ತೆ ಅದೆಲ್ಲ ತೀರ್ಪು ಕೊಡಬೇಕಾದ್ರೆ ಒಂದು ತೀರ್ಪು ಕೊಟ್ಟು ಅದೆಲ್ಲ ಒಳ್ಳೆ ಇಲ್ಲಿ ಈ ಜೈಲಿಗೆ ಬಂದು ಈ ಜೈಲಿನ ನ್ಯಾಯಾಧೀಶ ಇಲ್ಲಿ ಜೈಲಿನಲ್ಲಿರ್ತಕ್ಕಂಥ ಎಲ್ಲದನ್ನು ವಿಚಾರಣೆ ಮಾಡ್ಕೊಂಡು ತಿಳ್ಕೊಂಡು ಬಿಡಬೇಕಾಗುತ್ತಲ್ಲ. ಹಾಗಾಗಿ ನಿನ್ನೆ ಬಿಡಲಿಲ್ಲ. ಅಂತೂ ಇಂತೂ ಅಲ್ಲಿ ನಟ ಅಲ್ಲು ಅರ್ಜುನ್ ಅವರು ಒಂದು ದಿನ ರಾತ್ರಿ ಜೈಲು ವಾಸ ಕಳಿಬೇಕಾಗಿತ್ತು. ಹಾಗಾಗಿ ಆ ಜೈಲು ವಾಸವನ್ನು ಕಳೆದು ಬೆಳಗ್ಗೆ ಆರೂವರೆಗೆ ಮನೆಗೆ ವಾಪಸ್ ಬರ್ತಾರೆ. ಇಷ್ಟೆಲ್ಲ ನಿನ್ನೆ ಒಂದು ಇವತ್ತು ಆಗಿರುವಂಥ ಘಟನೆ. ನಾನು ನಿನ್ನೆನೇ ವಿಡಿಯೋ ಮಾಡ್ಬೇಕಂದೆ, ಸುಮ್ಮನೆ ಅದು ಮಾಡೋಕ್ಕಾಗಲಿಲ್ಲ. ಅದೇ ರೀತಿಯಾಗಿ ಅವ್ರು ಬೆಳಿಗ್ಗೆ ಬೇಗನೆ ಹೊರಗಡೆ ಬಂದಿರೋದ್ರಿಂದ ಅದಕ್ಕೆ ಎರಡು ಮಿಕ್ಸ್ ಮಾಡಿ ಹೇಳಿದ್ರೆ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋನ ಮಾಡಿದೆ. ಇದಕ್ಕೆ ಮತ್ತೆ ಇನ್ನೊಂದು ಕೆಲವೊಂದಿಷ್ಟು ವಾಗ್ವಾದಗಳು ನಡೀತಾ ಇದ್ದಾವೆ ಇಲ್ಲಿ. ಇದೇನು ರಾಜಕೀಯ ಷಡ್ಯಂತ್ರ ಏನಾದರೂ ಇದೆಯಾ ಮತ್ತು ಅಥವಾ ಇವರೆಲ್ಲ ಇದನ್ನೆಲ್ಲ ಮಾಡಿದ್ದು ಬರೀ ಸಿನಿಮಾ ಗೆಲ್ಲಬೇಕು ಅನ್ನುವಂಥದ್ದು ಮಾಡಿದಾರೆ ಅನ್ನುವಂಥದ್ದು ಕೆಲವೊಂದಿಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದಾವೆ. ನನ್ನ ಪ್ರಕಾರ ಇದೇನು ಸಿನಿಮಾ ಗೆಲ್ಲಬೇಕು ಅಂತ ಅಂದ್ಕೊಂಡಿದ್ದು ಮಾಡಿದ್ದಂತೂ ಅಲ್ವೇ ಅಲ್ಲ ಅಂತ ನನಗೆ ಅನಿಸುತ್ತೆ. ಯಾಕಂದ್ರೆ ನಾವು ಅವ್ರನ್ನ ಇಷ್ಟಪಡುವಂಥ ವ್ಯಕ್ತಿಗಳೇ. ಯಾ ನಮಗೆ ಒಂದು ನಮ್ಮ ನಾವು ಆ ಸಿನಿಮಾಗಳನ್ನ ಯಾಕೆ ನೋಡಲಿಲ್ಲ ಅಂತಂದರೆ ನಮ್ಮ ಒಂದು ನಾಡ ನುಡಿಗೆ ಧಕ್ಕೆ ಆಗಬಾರ್ದು, ನಮ್ಮ ತನಕ್ಕೆ ನಾವು ಧಕ್ಕೆ ಮಾಡ್ಕೋಬಾರ್ದು ಅನ್ನುವಂಥ ಒಂದು ಸ ಉದ್ದೇಶವನ್ನು ಇಟ್ಕೊಂಡು ನಾವು ಇವತ್ತಿಗೆ ಅವ್ರು ಪುಷ್ಪವನ್ನು ನೋಡಿಲ್ಲ, ಪುಷ್ಪ ಟು ಫಿಲ್ಮ್ ಪಿಕ್ಚರ್ನ ಯಾವುದೇ ರೀತಿ ಪಿಕ್ಚರ್ನ ನಾನು ನೋಡಿಲ್ಲ. ಹಾಂ, ಮತ್ತು ಅವುಗಳನ್ನು ನಮ್ಮ ಒಂದು ನಾಡು ನುಡಿಗೆ ಧಕ್ಕೆ ಬರಬಾರ್ದು ಅನ್ನೋ ಒಂದು ಒಂದು ಕಾರಣಕ್ಕೋಸ್ಕರ ಅವರು ಏನು ನಮ್ಮ ಒಂದು ಕರ್ನಾಟಕದಲ್ಲಿ ಜನ ನಮ್ಮ ಸಿನಿಮಾನ ನೋಡೇ ನೋಡ್ತಾರೆ ಅನ್ನುವಂಥ ಒಂದು ಅವರಲ್ಲಿ ವಿಚಾರಗಳಿರೋದ್ರಿಂದ ಈ ವಿಚಾರಗಳು ಇರ್ಬೋದೇನೋ, ಅದಕ್ಕೋಸ್ಕರ ನಮ್ಮ ಒಂದು ಈವೆಂಟ್ಗೆ ಬರಲಿಲ್ಲ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಆ ಸಿನಿಮಾಗಳನ್ನು ನೋಡೋಕೆ ಹೋಗಲಿಲ್ಲ. ಆದರೆ ಅದು ಬಿಟ್ಟರೆ ಅವರು ಒಬ್ಬ ಒಳ್ಳೆಯ ಆ್ಯಕ್ಟರು, ಅವ್ರನ್ನ ಎಲ್ಲರೂ ಇಷ್ಟಪಡುವಂಥವ್ರೆ. ಹಾಗಾಗಿ ನಾವು ಆ ಸಿನಿಮಾಗಳನ್ನ ನೋಡಲಿಲ್ಲ. ಅಷ್ಟೆಲ್ಲ ಆಗಿರೋದ್ರಿಂದ ಇದು ಕೆಲವೊಂದಿಷ್ಟು ಇದರೊಳಗೆ ನಮ್ಮ ಒಂದು ವೈಯಕ್ತಿಕ ವಿಚಾರವನ್ನು ನಾನು ಹೇಳಬೇಕು ಅಂತಂದರೆ, ಇದೇನು ಸಿನಿಮಾ ಗೆಲ್ಲಬೇಕು ಅಂತ ಮಾಡಿರುವಂಥದ್ದು ಅಲ್ವ ಅಂತ ನನಗೆ ಅನಿಸ್ತಾ ಇದೆ ಯಾಕೋ. ಮತ್ತು ಆದರೆ ಅಲ್ಲಿ ಹಂಗೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅಲ್ಲೇನೋ ಒಂದು ಆಕ ಒಂದು ಫಿಲ್ಮ್ನ ಅವರೇನು ಇದಕ್ಕೆ ಸಂಧ್ಯಾ ಅನ್ನೋ ಥಿಯೇಟ್ರ್ ಥಿಯೇಟ್ರಿಗೆ ಬಂದಿರ್ತಾರಲ್ಲ ಪ್ರೀಮಿಯರ್ದ, ಆ ಬಂದಂಥ ಸಂದರ್ಭದಾಗ ಅಲ್ಲಿ ಎಲ್ಲ ಅವರ ಒಂದು ಬಳಗ ಏನಿರ್ತೈತಿ ಅವ್ರನ್ನ ಆ್ಯಕ್ಚುಲಿ ಇದು ಅವರು ಈ ಕೇಸು ಇವರು ಮುಂಚಿತವಾಗಿ ಎಫ್ ಐ ಆರ್ ಆಗಿರುತ್ತೆ ಇವ್ರ ಮೇಲೆ ಇವ್ರ ಮೇಲೆ ಅಂದರೆ ಮತ್ತು ಇಡೀ ಒಂದು ಏನು ಸಂಧ್ಯಾ ಥಿಯೇಟ್ರದ್ದು ಒಂದು ಇದ್ರ ಮೇಲೆ ಮತ್ತು ಇವ್ರು ಏನು ಎಲ್ಲ ಟೀಮ್ ಮೇಲೆ ಕೇಸ್ ಆಗಿರುತ್ತೆ. ಅವ್ರನ್ನೆಲ್ಲ ಅವಾಗೇನು ಇದು ಕೇಸ್ ಆದ ಎರಡು ದಿವ್ಸಕ್ಕೆ ಅವ್ರನ್ನ ಎಲ್ಲರನ್ನೂ ಸ್ಟೇಷನ್ಗೆ ಕರ್ಕೊಂಡೋಗಿದ್ದರು. ಆವಾಗಲೇ ಅವ್ರ ಮೇಲೆ ಕೇಸಾಗಿ ಆಗಿತ್ತು. ಮತ್ತು ನಟ ಅಲ್ಲು ಅರ್ಜುನ್ ಅವ್ರ ಮೇಲೂ ಕೂಡ ಎಫ್ ಐ ಆರ್ ಆಗಿತ್ತು. ಇದನ್ನೇನೋ ಒಳ್ಳೆ ತಗೊಳ್ಳಿಕ್ಕೇನೋ ಅವರು ಒಳ್ಳೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರಂತ. ಅದು ಹಂಗೆ ಹಿಂಗಾಗಿ ಅಷ್ಟಾದಿ ಅವತ್ತೇ ಇವ್ರನ್ನ ಹಾಕಬೇಕಾಗಿತ್ತು, ಆದರೆ ಹಾಕಿಲ್ಲ. ಅದಾದ ನಂತರ ಇವಾಗ ನಿನ್ನೆ ಅವ್ರನ್ನ ಕರ್ಕೊಂಡು ಹೋಗಿರೋದ್ರಿಂದ ಅದೇನು ಮಧ್ಯಂತರ ಜಾಮೀನಾಗಿ ಅವ್ರು ಮತ್ತೆ ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದು ಅವರು ಹೇಳಿದರು, ಎಲ್ಲ ಮಾಧ್ಯಮಗಳಿಗೆ ಮತ್ತು ಎಲ್ಲ ಅಭಿಮಾನಿಗಳಿಗೆ thanks ಹೇಳಿದರು. ಅದೇ ಸಂದರ್ಭದಲ್ಲಿ ಇದೇನು ಇದು ಮತ್ತೆ ಇನ್ನೊಂದು ಏನಪ್ಪ ಅಂತಂದರೆ, ಇದು ರಾಜಕೀಯದ ಏನಾದರೂ ಷಡ್ಯಂತ್ರ ಇದೆಯಾ ಅಂತ ಕೆಲವು ಕೆಲವು ಇದ್ರದ್ದು. ಯಾಕಪ್ಪ ಅಂದರೆ ಒಂದು ಈವೆಂಟ್ ಒಳಗೆ ಮೊನ್ನೆ ಒಂದು ಇದ್ರೊಳಗೆ ಸಕ್ಸಸ್ ಆಗೋದು ಒಂದು ಇದ್ರ ಇದ್ರೊಳಗೆ ಒಂದು ಇದನ್ನ ನಟ ಅಲ್ಲು ಅರ್ಜುನ್ ಅವರು ಹೇಳ್ತಿದ್ರು, ಎಲ್ಲ ಮಾಧ್ಯಮಗಳಿಗೂ thanks, ನಾ ಅಭಿಮಾನಿಗಳಿಗೆ ಎಲ್ಲರಿಗೂ thanks ಹೇಳಕ್ಕೆ. ಆ ಸಂದರ್ಭದಾಗ ತೆಲಂಗಾಣದ ಸಿ ಎಮ್ ಅವರಿಗೆ, ರೇವಂತ್ ರೆಡ್ಡಿ ಅವರಿಗೆ ಅವರಿಗೆ thanks ಹೇಳುವಾಗ ಕೆಲವೊಂದು ಸ್ವಲ್ಪ ಅವ್ರ ಹೆಸರನ್ನ ಹೇಳಲಿಕ್ಕೆ ತಡವಡಿಸ್ತಾ ಇದ್ರು. ಏನೆಲ್ಲರೂ ಒಂದು ಹಾಂ ಒಂದು ಸ ಒಂದು ಹತ್ತು ಹದಿನೈದು ಸೆಕೆಂಡ್ ನಿಂತರು. ಯಾಕಂತಂದರೆ ಅವ್ರ ಹೆಸರು ಗೊತ್ತು ಇತ್ತು ಅವ್ರಿಗಿಲ್ವೋ ಅದು ನನಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿತ್ತು ಅನ್ಸುತ್ತೆ. ಹಾಗಾಗಿ ಆನಂತರ ಅವ್ರು ಹೇಳ್ತರು ಏನು ತೆಲಂಗಾಣದ ಸಿ ಎಮ್ ಅಂತಂದು ಕೆಲವೊಂದು ಹತ್ತು ಹದಿನೈದು ಸೆಕೆಂಡ್ ವೇಟ್ ಮಾಡಿದರು. ಮೋಸ್ಟ್ಲಿ ಅವ್ರು ಏನಾದರೂ ಇತ್ತು ಅನಿಸುತ್ತೆ ನನ್ನ ಪ್ರಕಾರ. ಇಲ್ಲಿ ಏನಾದರೂ ರಾಜಕೀಯ ಷಡ್ಯಂತ್ರ ಇದ್ದರೂ ಇರಬಹುದು ಏನೋ, ಅದು ನಮಗೆ ಗೊತ್ತಿಲ್ಲ, ಇದ್ರೂ ಇರ್ಬೋದೇನೋ ಅಂತ ಅನಿಸುತ್ತೆ. ಹಾಗಾಗಿ ಅದಾದ ನಂತರ ಹತ್ತು ಹದಿನೈದು ಸೆಕೆಂಡ್ ಆದ ನಂತರ ಹಾಂ ನಂಗೆ ಗೊತ್ತು ನಂಗೆ ಗೊತ್ತು ಅಂತ ಅಂದ್ಕೊಂಡು ಅವರು ಈ ಅನ್ ರೇವಂತ್ ರೆಡ್ಡಿ ಅವರು ಕೂಡ ರೇವಂತ್ ರೆಡ್ಡಿ ಅವ್ರಿಗಾರ್ಗೂ thanks ಅಂತೇಳಿ ಹೇಳ್ತಾರೆ. ಅದಾದ ನಂತರ ಬರ್ತು ಹೇಳ್ತಾರೆ. ಹಾಗಾಗಿ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಏನಾದರೂ ರೇವಂತ್ ರೆಡ್ಡಿ ಅವರು ಇವ್ರ ಮೇಲೆ ಏನಾದ್ರು ಕೇಸ್ ಹಾಕಿಸಿ ಒಂದು ಇವ್ರನ್ನ ಜೈಲಿಗೆ ಹಾಕಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ರು ಏನೋ ಗೊತ್ತಿಲ್ಲ. ಆ ರೀತಿ ಇದ್ದರೂ ಇರಬಹುದೇನೋ, ಅದು ನಮಗಂತೂ ಗೊತ್ತಿಲ್ಲ. ಹಾಗಾಗಿ ಇಷ್ಟೆಲ್ಲ ನಡೆದಿರುವಂಥ ಒಂದು ಘಟನೆ ಇದು ಯಾವುದೇ ರೀತಿ ಸಿನಿಮಾಗಾಗಿ ಮಾಡಿರುವಂಥದ್ದು ಅಂತ ನನ್ನ ಪ್ರಕಾರ ಸಿನಿಮಾ ಗೆಲ್ಲಬೇಕು ಅನ್ ಅಂದ್ಕೊಂಡು ಇಷ್ಟೆಲ್ಲ ಮಾಡಿರುವಂಥದ್ದು ಅಂತ ನನಗೇನು ಅನಿಸ್ತಾ ಇಲ್ಲ. ಯಾಕಂತಂದರೆ ಒಬ್ಬ ವ್ಯಕ್ತಿ ಇದು ಸ್ಟಾರ್ ನಟ, ಅವ ಇಷ್ಟೆಲ್ಲ ಅಭಿಮಾನಿಗಳನ್ನು ಗಳಿಸ್ಕೊಂಡ ಅಂತಂತಂದ್ರೆ ಅಂಥ ವ್ಯಕ್ತಿ ಒಬ್ಬ ಜೈಲಿಗೆ ಹೋಗಿ ಒಂದು ಸಿನಿಮಾ ಗೆಲ್ಲೋಕ್ಕೋಸ್ಕರ ಒಂದು ಜೈಲಿಗೆ ಹೋಗ್ತಾನೆ ಅನ್ನೋದಂದ್ರೆ ಯಾವ ಮಾತು? ನನ್ನ ಪ್ರಕಾರ ಅದೆಲ್ಲ ಸುಳ್ಳು ಅನಿಸುತ್ತೆ. ಅದು ಅದೇನೋ ಕಾಲು ತುಳಿತದಲ್ಲಿ ಸಿಕ್ಕು ಆ ಒಂದು ತಾಯಿ ಸಾವನ್ನಪ್ಪಿರೋದಾಳೆ, ಅದಕ್ಕೋಸ್ಕರ ಇಷ್ಟೆಲ್ಲ ಆಗಿರೋದ್ರಿಂದ ಅವ ಆಕೆ ಗಂಡ ಹೇಳ್ತಾನೆ, ನನಗೆ ಇಷ್ಟೆಲ್ಲ ಆಗುತ್ತೆ ಅಂತ ಗೊತ್ತಿದ್ದಿಲ್ಲ ಅಂತ ಅಂದ್ಕೊಂಡು ಅವೇನೋ ಕೇಸ್ನ ಒಳಗೆ ತಕ್ಕೋತೀನಿ ಅನ್ನುವಂಥದ್ದು ಒಂದೇನೋ ಮಾತುಗಳು ಬಂದಿತ್ತು ಅನ್ನುವಂಥದ್ದು ಸಂದೇಶಗಳು ಬಂದಿತ್ತು. ಅದಕ್ಕೋಸ್ಕರ ಇಷ್ಟೆಲ್ಲ ಒಂದು ವಿಡಿಯೋನ ನಾನು ಉಮ್ಮಕ್ಳು ಮಾಡಿದ್ರು ಅಂತ ಅಂದ್ಕೊಂಡು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಹಾಗೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಕನ್ನಡ, ಜೈ ಕರ್ನಾಟಕ.